ಭೈರ, ನಿನ್ಗೊಂದು ಗುಡ್ ನ್ಯೂಸ್.
ಜಡ್ ಹಿಡಿದರು ಈ ಕೈಗೆ ಗುಡ್ ನ್ಯೂಸ್ ಆದ್ರೂ ಅಷ್ಟೇ, ಬ್ಯಾಡ್ ನ್ಯೂಸ್ ಆದ್ರೂ ಅಷ್ಟೇ. ಅದೇನು ಮಗಳು?
ಪಾರ್ಟಿ ಪ್ರೆಸಿಡೆಂಟ್ ಹಯಗ್ರೀವ್ ರಾಯರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮತ್ತೆ ಪ್ರೆಸಿಡೆಂಟ್ ಸೀಟ್ನಲ್ಲಿ ಕೂರಬಾರ್ದು. ತಗ.
ವಿಲೇವಾರಿ ಕರೆಕ್ಟಾಗಿ ಮಾಡಿ ಸ್ಟ್ರೈಟ್ ಆಗಿ ಬಂದು ನನ್ನ ಮೀಟ್ ಮಾಡು.
ಏನಪ್ಪಾ ಕೆಚ್ಚ ಹನುಮಂತು, ಇವತ್ತು ನನ್ನ ಹುಟ್ಟದಬ್ಬ. ದೇಶದ ಜನವೆಲ್ಲ ಬಂದು ನನ್ಗೆ ಹಾರ ಹಾಕ್ ಹೋಗ್ತಾ ಇದ್ರು. ನಾನೇ ಮಾಡಿದ್ದು ಹೋಮ್ ಮಿನಿಸ್ಟ್ರು, ನೀನೇ ಬರೀ ಕೈ ಅಲ್ಲಾಡ್ಸ್ಕೊಂಡ್ ಬಂದಿದ್ದೀಯಲ್ಲ. ಅದ್ ಸರಿ, ಸೋಡಾನು ಹಾಕೊಳ್ದೆ ರಾ ಕುಡಿತಿದೀಯಲ್ಲ, ಏನ್ ಸಮಾಚಾರ?
ನನ್ಗಿರೋ ಟೆನ್ಷನ್ಗೆ ಒಂದು ಫುಲ್ ಬಾಟ್ಲ್ ಹಾಕ್ ಕುಡಿದ್ರು ನಿಶಾ ಇರೋದಿಲ್ಲ ಪದಣಿ.
ಯಾಕೆ, ಟೆಲಿಫೋನ್ ಟ್ಯಾಪಿಂಗ್ ಏನಾದ್ರೂ ಟ್ರಬಲ್ ಮಾಡ್ತಾ, ಅಥವಾ ಮೋಹನ್ ರಾಜ್ ಹೂರ್ಣ ಏನಾದ್ರೂ ಹೊರಗ್ ಬಿತ್ತಾ?
ಬಿತ್ತು, ಆಸ್ಪತ್ರೆಯಲ್ಲಿ ಹಯಗ್ರೀವನ ಹೆಣ ಬಿತ್ತು.
ನಿಜನಾ?
ನಿಮ್ಮಪ್ಪನ ಪದಣಿ, ಕೊಲೆ ಮಾಡ್ದವನು ಬಾಡಿನ ಹೊತ್ಕೊಂಡು ಹೋಗ್ಬಿಟ್ಟವನಿ. ಈಗ ಕುತ್ತಿಗೆ ಕಳ್ತನ ಆಗ್ಬಿಟ್ಟು ಬಾಡಿ ಮಾತ್ರ ನನ್ನ ಬಂಗ್ಲೆ ಕಾಂಪೌಂಡ್ ಒಳಗ್ ಬಿದ್ದೈತಪ್ಪ.
ಬಾಡಿ ನಿನ್ ಕಾಂಪೌಂಡ್ ಅಲ್ಲಿ ಬಿದ್ದೈತೆ ಅಂದ್ಮೇಲೆ ಕತ್ತೇನಾದ್ರೂ ನನ್ ಬೆಡ್ರೂಮ್ ನಲ್ಲಿ.
ಶಾಂತಂ ಪಾಪಂ ಪಾಪಂ ಶಾಂತಂ. ನಾನ್ ಸೇಫ್. ಆ ಗೊತ್ತಿಲ್ದೇ ಇರೋ ಬಾಡಿ ನೀನು ಸೇಫು.
ಶಾಂತಂ ತೋಪಂ ತೋಪಂ ಶಾಂತಂ. ನಿಮ್ ಕುರ್ಚಿ ಮೇಲಾಣೆ, ನೀವಿಬ್ರು not safe.
Chief minister Bangla, ಬಂದೋಬಸ್ತ್ ಸೆಕ್ಯೂರಿಟಿ, ಅದ್ರ ಕಣ್ ತಪ್ಸಿ ಹೆಂಗಯ್ಯ ಬಂದೆ ನೀನು?
<laughs> ನಿಮ್ ಸೆಕ್ಯೂರಿಟಿ ಅವ್ರಿಗೆ ತಲೆ ಸುತ್ತ ಕಣ್ಣಿಲ್ಲ, ಅವ್ರ ಕಣ್ಣು ತಪ್ಪಿಸಿ ಗೋಡೆ ಹಾರಿ ಈ ಬಾಗ್ಲಿಂದ ಬಂದೆ.
ಆ
ಯಾಕ್ ಗೊತ್ತಾ? ವೈರಿಗಳಿಂದ ನಿಮ್ಮಿಬ್ರನ್ನ ಸೇಫ್ ಗಾರ್ಡ್ ಮಾಡೋಕೆ.
ಇಡೀ ರಾಜ್ಯನೇ ಸೇಫ್ ಗಾರ್ಡ್ ಮಾಡುವಂತ ಹೈಯೆಸ್ಟ್ ಪೋಸ್ಟ್ ಅಲ್ಲಿ ನಾವಿಬ್ರು ಇದೀವಿ. ನಮ್ಮಿಬ್ಬರನ್ನು ಸೇಫ್ ಗಾರ್ಡ್ ಮಾಡಕ್ಕೆ ಗೋಡೆ ಯಾರು ಬಂದಿರೋ ನಿನ್ನಂತ ಕಳ್ಳನಿಗೆ ವಹಿಸ್ತೀವೇನಯ್ಯ?
ಕೊಲೆಗಾರನ್ ಜಾಡು ಕಳ್ಳನಿಗೆ ಗೊತ್ತು ಮಿಸ್ಟರ್ ಪೊಲಿಟಿಷಿಯನ್ಸ್. ಆಸ್ಪತ್ರೆಯಲ್ಲಿ ನಿಮ್ಮ ಪಾರ್ಟಿ ಅಧ್ಯಕ್ಷರ ಕೊಲೆ ಆಗಿದೆ. ತಲೆ ಇಲ್ದೇ ಇರೋ ಬಾಡಿ ನಿಮ್ಮ ಕಸ್ಟಡಿಲಿದೆ. Am I right?
ನಾನು ಯಾರಿಗೂ ಗೊತ್ತಿಲ್ದಾಗ ಮುಚ್ಚಿಟ್ ಬಂದಿದ್ದೀನಿ, ನಿಂಗೆ ಹೆಂಗಯ್ಯ ಗೊತ್ತಾಯ್ತು?
ಅಲ್ಲೇ ಇರೋದು ನಾನು ಯಾರು ಅನ್ನೋ ಗಮ್ಮತ್ತು. ನೀವ್ ಎಲ್ಲಿ ಎಲ್ಲಿ ಅಂತ ಹುಡುಕ್ತಾ ಇರೋ ತಲೆ ಎಲ್ಲಿದೆ ಅಂತ ನನಗ್ ಗೊತ್ತು.
ಎಲ್ಲಿದೆ?
ತೋರಿಸ್ತೀನಿ ಬನ್ನಿ.
ಅಯ್ಯೋ ಮುಚ್ಚಯ್ಯ, ಪಾಪ ನನ್ನ ಮಕ್ಕಳು ನನ್ನ ಲೈಫ್ ನಲ್ಲೇ ಕಲ್ಲಂಗಡಿ ತಿಂದಂಗ್ ಮಾಡ್ಬಿಟ್ಟಿದ್ದಾರೆ. ಮುಚ್ಚು.
ಗುರು, ಇದು ಹೇಗ್ ಬಂತು?
ಯಾರು ಕೊಲೆ ಮಾಡಿದ್ರು ಅವರು ಚೀಫ್ ಮಿನಿಸ್ಟರ್ಗೆ ಬರ್ತ್ಡೇ ಗಿಫ್ಟ್ ಆಗಿ ಕಳ್ಸಿಕೊಟ್ಟಿದ್ದಾರೆ.
ಸಾಕ್ಷಿ ಏನು, ಪ್ರೂಫ್ ಏನು? ಚಿರತೆ ಬೈರ
ಹನುಮಂತು, ಇದ ಮೋಹನ್ ರಾಜ್ದೆ ಕೆಲಸ.
ಗೊತ್ತಾಯ್ತಲ್ಲ ಯಾರು ಕೊಲೆ ಮಾಡಿದ್ರು ಕೊಲೆ ಮಾಡಿಸಿದ್ರು ಅಂತ. ಹೋಮ್ ಮಿನಿಸ್ಟರ್ ಹನುಮಂತಪ್ಪನವರೇ, ಪೊಲೀಸಿಗೆ ಫೋನ್ ಮಾಡಿ.
ದಡ ಬಡ
ಸ್ವಲ್ಪ ಇರಯ್ಯ, ಬೆಪ್ ತಗ್ದಿದ್ದಾರ ಆಡ್ಬೇಡ. ನೀನ್ ಫೋನ್ ಮಾಡಿದ ತಕ್ಷಣ ನಿಮ್ ಡಿಪಾರ್ಟ್ಮೆಂಟ್ ಅವ್ನು ಹಿಡಿದು ಜೈಲ್ಗೆ ಹಾಕ್ಬಿಡ್ತಾರಾ? ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಹಳೆ ಕಳ್ಳನಿಗಿರೋ ಇನ್ಫ್ಲೂಯೆನ್ಸು ಈಗ ಇರೋ ಹೊಸ ಹೋಮ್ ಮಿನಿಸ್ಟರ್ಗೂ ಇರೋದಿಲ್ಲ. ಸ್ವಲ್ಪ ಇರು. ನೋಡಪ್ಪ ಮಹಾನುಭಾವ, ಇಷ್ಟೆಲ್ಲ ಕಷ್ಟಪಟ್ಟು ಪ್ರೂಫ್ ಸಮೇತ ಹಿಡಿದುಕೊಟ್ಟ ನೀನು ಆ ಬೈರನ್ನು ಜೀವ ಸಹಿತ ನಮ್ಗೆ ಹಿಡಿದುಕೊಟ್ಬಿಟ್ರೆ.
ಹಾರ್ಟ್ ಆಫ್ the city ಒಳಗೆ 40/60 ಅಲ್ಲ 80/120 ಮಜಾ ಮಾಡು.
ಹಾ ಓಕೆ, ನಿಮಗ್ ಬೈರ ಬೇಕು ಜೀವ್ ಸಹಿತ, ನನಗೇನ್ ಬೇಕು ಅನ್ನೋದನ್ನ ಸಮಯ ಬಂದಾಗ ಹೇಳ್ತೀನಿ.
ಒಂದ್ ನಿಮಿಷ ಗುರು, ಆ ತಲೆ ಬುಲ್ಡೆ ನೀರು ಮಾಡ್ಬೇಕು ಅಂತ.
ಒಂದು ನಿಮಿಷ, ನೀವು ತುಂಬಾ ಬುದ್ಧಿವಂತರು, ಹೆಚ್ಚು ಜ್ಞಾನವಿಲ್ಲದೆ ಇಂಥದನ್ನೆಲ್ಲ ಫೋಟೋದಲ್ಲಿ ಸೆರೆ ಹಿಡಿಯೋದು ಕಷ್ಟವಾಗುತ್ತೆ. ಈಗ ಇದನ್ನ ನಮ್ಮ ಹನುಮಂತು ಕಾಂಪೌಂಡ್ ಅಲ್ಲಿ ಬಿದ್ದಿರೋ ಬಾಡಿನ ಏನ್ ಮಾಡೋಣ ಅಂತ ನೀವೇ ಹೇಳಿ.
ಈ ತಲೆನ ಆ ಬಾಡಿನ ಹೊಲ್ದು ಬಿಡಿ, ಆಸ್ಪತ್ರೆ ಬೆಡ್ಗೆ ಸೀಕ್ರೆಟ್ ಆಗಿ ಸಾಕ್ಸಿ. ಆ ಹಯಗ್ರೀವರಾಯರು ರಾತ್ರಿ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಟ್ರು ಅಂತ ಪೇಪರ್ ನ್ಯೂಸ್ ಕೊಟ್ಟು.
ಶಾಬಾಷ್.
ನಿನ್ನ ಸೇಫ್ ಆಗಿ ಡ್ರೈವ್ ಮಾಡ್ತೀನಿ.
ಕಮಲಾ, ಏನಾಯ್ತಮ್ಮ? ಹೇಳಮ್ಮ. ನಾನು ನಮ್ಮ ಹೋಮ್ ಮಿನಿಸ್ಟರ್ಗೆ ಅವನ್ನ ಕಮ್ಮಿ ಅನ್ಸೋಗ್ ಬರ್ತೀನಿ.
ಅಣ್ಣ, ನಾನ್ ಡ್ರೈವಿಂಗ್ ಕಲಿಯಕ್ ಹೋಗಿದ್ನಲ್ಲ, ಆ ದುಮ್ಮಪ್ಪನೇ ಇದಕ್ಕೆಲ್ಲ ಕಾರಣ.
ನೀನಾ ಅಲ್ಲಿ ನನ್ನ ತಂಗಿನ ಡ್ಯಾಮೇಜ್ ಮಾಡಿ ಇಲ್ಲಿ ನನ್ನ ಗಂಗೆ ಹತ್ರ ಪುಂಗಿ ಉತ್ತಾ ಇದೆಯಲ್ಲ.
ಲೈ, ಇವಳು ನಿನ್ನ ಗಂಗೆ ಅಲ್ವೋ, ಮಿನಿಸ್ಟ್ರು ಮಗಳು, ನನ್ನ ಗಂಗೋತ್ರಿ.
ಮಿನಿಸ್ಟರ್ ಮಗಳು ಅಲ್ಲ, ಮೇಸ್ಟ್ರು ಮಗಳು ಅಲ್ಲ, ಇವಳು ಈ ಮನೆ ಬಚ್ಚಲು ತೊಳಿತಾ ಇರೋ ಮೂದೇವಿ.
ಲೈ, ನೀನು ಮೂದೇವಿ ಗೀದೇವಿ ಅಂತೆಲ್ಲ ಕರಿಬೇಡ, ಇವಳು ನನ್ನ ಶ್ರೀದೇವಿ.
ಏನೇ, ನಾವು ಟೂರ್ ಹೋದಾಗೆಲ್ಲ ಏನೋ ಮಹಾ ದೊಡ್ಡ ಶ್ರೀದೇವಿ ಅಂತ ಮನಸ್ಸಲ್ಲಿ ಇಟ್ಕೊಂಡು ಸಾಹೇಬ್ರ ಮಗಳು ಬಟ್ಟೆ ಎಲ್ಲ ಹಾಕೊಂಡು ಮಿನಿಸ್ಟರ್ ಮಗಳು ಅಂತ ಸುಳ್ಳು ಹೇಳಿ ನನ್ನ ಲವ್ನೇ ಡ್ಯಾಮೇಜ್ ಮಾಡಿ ಇವ್ನ ಮ್ಯಾರೇಜ್ ಮಾಡ್ಕೋಬೇಕು ಅಂತಿದ್ದೇನೆ.
ಎಸ್, ನನ್ನ ಹಾರ್ಟ್ ನ ನಾನು ಇವಳಿಗೆ ಕೊಟ್ಟಾಯ್ತು. ಅದನ್ನ ಶೋಕೆಸಲಾರು ಇಡ್ಲಿ, ಕಸ ಗುಡಿಸಿ ಆಚೆನಾದ್ರೂ ಬಿಸಾಡ್ಲಿ. ಏನಂತೀಯ ಮಾಡಿಯಾ?
ಆ ನಿಮ್ಮಿಬ್ಬರು ಲವ್ ಅಲ್ಲಿವರೆಗೂ ಬೆಳೆದ್ ಬಿಡ್ತಾ? ನಿಮ್ಮಿಬ್ಬರು ಒಂದಾಗ ಬಿಟ್ಬಿಡ್ತೀನ ನಾನು?
ಏನ್ ಮಾಡ್ತೀಯಾ?
ಏನ್ ಮಾಡ್ತೀನಾ? ಏನ್ ಮಾಡ್ತೀನಾ?
ಅಯ್ಯೋ ಈ ಪರ್ಕಲ್ ನನ್ ಕೊಟ್ಟವೆ ಮಯ್ಯ.
ಕೊಟ್ಟಲ್ವೇ, ಇದ್ರ ಯೂನಿಯನ್ಗೆ ಕಂಪ್ಲೇಂಟ್ ಮಾಡ್ತೀನಿ.
ನಾನ್ ಮದ್ವೆ ಆಗ್ಬೇಕಾದ್ರೆ ಹೆಣ್ಣ 3 ಲೈನ್ ಕೊಡ್ತಾರಂದ್ರ ಎಣ್ಣ ಕೊಡ್ತಾ ಕೊಟ್ಟೆ ಅಂತ ಕೊಟ್ಟೆ. ನಾನ್ ಮದ್ವೆ ಆಗೋ
ಸಾಕು ಸಾಕು, ನಿಲ್ಸಿ. ನನ್ನ ಮಗ ಸತ್ರು ಇನ್ನು ಗಂಗಿ ತಂಟೆಗೆ ಬರೋಲ್ಲ. ನೋಡ್ದ, ಯೂನಿಯನ್ ಕಂಪ್ಲೇಂಟ್ ಮಾಡಿದಕ್ಕೆ ಏನಾಯ್ತು ನಿನ್ ಗತಿ?
ಪ್ರೀತಿ,
ಈಗ್ಲಾದ್ರೂ ಗೊತ್ತಾಯ್ತಾ ಗಂಗಿನ ನಾನೇ ಮದುವೆ ಆಗೋದು, ಅವಳು ನನ್ನವಳೆ ಅಂತ. ಗಂಗಿ ಕಮಾನ್.
ಆ ನೇ ಗಂಗಿನ ನೀವು ಪೆಣ್ಣ ಅಂತ ಅಂದ್ರ ನಾ ಬಿಟ್ಟು ಬಿಡ್ತೀನ?
ಎಸ್.
ಕೊಟ್ಟೆ
ಅಯ್ಯೋ ಅಯ್ಯೋ ಅಯ್ಯೋ, ಇದೇನು ಎಲ್ಲರೂ ಹೊಡಿತಾ ಇದ್ರ?
ಕೊಡಿ ಅವನಿಗೆ.
ಅಯ್ಯೋ, ಎಲ್ಲೆಲ್ಲಿ ಏನೇನು ಕುಲ್ಸಿದ್ ಪರ್ಕೆನೋ ಹೊಡಿತಾ ಇದ್ರಲ್ಲಪ್ಪ. ಅಯ್ಯೋ, ಹೊಡಿಯೋದು ಹೊಡಿತೀರಾ, ಒಬ್ಬೊಬ್ರಾಗ ಹೊಡಿರಪ್ಪ, ಎತ್ವಾದದ್ದು ಹೊಡಿತಿದ್ರಲ್ಲ.
ಅಯ್ಯೋ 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 ಅಮ್ಮ.
ಕೊಟ್ಬಾಕ ಕೊಟ್ಟು ಕೊಟ್ಟದ್ಮೆ.
ಬಾಗಾಗಿ ನಮ್ಮಿಬ್ಬರು ಪ್ರೀತಿ ಬಗ್ಗೆ ಇವ್ರಿಗೆಲ್ಲ ಹೇಳು.
నువ్వేం ఫ్రిడ్జ్ చేస్తావురా కోతి?
ಅಯ್ಯೋ
ನೀನು ಮಿನಿಸ್ಟರ್ PA ಆಗ್ಬಿಟ್ರೆ నేను ನಿನ್ನ ಪ್ರೀತಿ ಮಾಡ್ಬಿಡ್ಬೇಕಾ? ಮಾಕಂ ಶೂಡಿ ಅಟ್ಲುಂದೆ ಒಣಗೋಗಿ ಕೊಬ್ಬರಿಕಾಯಿ ಇದ್ದಂಗೆ. ಥೂ ನೀನು ಮಾತಿಗೆ.
ಅಯ್ಯೋ
ನೀನೇನು ಡ್ರೈವಿಂಗ್ ಕಲಿಯೋಕೆ ಹೆಣ್ಮಕ್ಳು ಬಂದ್ರೆ ಏಮೇಮೋ చేస్తావా? ವಾಟು ಚೂಡು ನಾ ಕೊಡಕ ಬಕ್ಕಂತ ಇಕ್ಬಿಡ್ತೀನಿ. ಏ ನಮ್ಮ ಜನಾಂಗದವ್ರನ್ನ ಬಿಟ್ಟು ನಾನು ಯಾವತ್ತೂ ಇಲ್ಲ ಗೊತ್ತಾ? ನೇನು ಪೆಂಡು చేసుకుంటే ನಮ್ ಜನದಲ್ಲೇ ಮಾಡ್ಕೊಳ್ಳೋದು, ನಮ್ಮ ಮಾವನೇ ಮಾಡ್ಕೊಳ್ಳೋದು. ಈಡ ನನ್ ಗಂಡ తెలిసిందా?
ಅಯ್ಯೋ.
పిన్ని పోదమా పోదమ్మా సారాయి కొట్టదానికే పోతమే కొట్టదాం సారాయి.
ఎక్కడికే? దా పోతాము.
ಬುದ್ಧಿ ಬಂತ?
ಯಾಕೆ ನೀನ್ ತಿನ್ಲಿಲ್ವಾ ಒದೆ?
ನನಗಿದು ಮಾಮೂಲು, ನಿನಗೇಳು.
ನನ್ಗಿದೆ ಫಸ್ಟ್ ಅಪ್ಪ.
ಅದಕ್ಕೆ ಹೆಂಗಾಗಿದ್ದು. ಕೈಗೆಟ್ಟದಿದ್ದವ್ರು ಕೈ ಹಾಕಕ್ ಹೋದ್ರೆ ಕಡೆಗೆ ಆಗದಿದೆ.
ಪರ್ಕೆನೆ ಗತಿ.
ಮುಂದಕ್ಕೂ ಸಾರು.